ಏನ್ ಮಾಡೋದು ನಂಗೆ ಆಗೋದು ದೊಡ್ಡ ಪಕ್ಷ ಇಟ್ಟು ದೊಡ್ಡ ದೇಶ ರಾಜ್ಯ ಇದ್ದಾಗ ಎಲ್ಲ ಅಸಮಾನ ಇರುದು ಅದೇನು ದೊಡ್ಡ ಮನೆ ಇದ್ದಂಗೆ ಅದ ಯಾರ ಅವ್ರ ಮ್ಯಾಗ ಯಾಕ್ರ ಅದು ಕೋಟಾ ಕಾನೂನು ಕಾಯ್ದೆ ಇದೆ ಅದ್ರ ಪ್ರಕಾರ ಅದು ಬೇರೆ ವಿಷಯ ಈಗ ಅಸಮಾನ್ ಇರೋದು ಎಲ್ಲ ಪಕ್ಷದಾಗ ಸ್ವಾಭಾವಿಕ ಬಿಜೆಪಿಗೆ ಏನು ಕಡಿಮೆ ಇದೆ ಎಂಟು ಮಂದಿ ಹತ್ತಾರ ಅವ್ರ ವೈಯಕ್ತಿಕ ವಿಚಾರದ ಹಾಕೋದೇ ಬಿಡದ ಅವ್ರಾವೇನು ಅದ ಅವ್ರಿಗೆ ಸಂಬಂಧಪಟ್ಟದ ಇದೇನು ಪ್ರತಿ ಒಂದ್ ತಿಂಗಳ ಸಾರಿ ಮಾಡ್ತೀವಿ ಹುಕ್ಕೇರಿ ತಾಲೂಕಿನ ಸಮಸ್ಯೆ ನಮ್ಮ ಕಾಣಿಸಿನ ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ವಿಶೇಷವಾಗಿ ಇವತ್ತು ಬಸ್ಗಳ ಬಗ್ಗೆ ಬಹಳ ಸಮಸ್ಯೆ ಇದೆ ಸೊ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡಿದ್ವಿ ಬಹುಶಃ ಮುಂದಿನ ತಿಂಗಳಿನ್ನೂ ಹೊಸ ಬಸ್ ಬರ್ತದೆ ವಕ್ಯರಿಗೆ ಅವಾಗ ಸ್ವಲ್ಪ ಸಮಸ್ಯೆ ಪರಿಹಾರ ಆಗ್ಬೋದು ಎಲ್ಲ ಕಡೆ ತಕರಾರಿದೆ ಅದು ಸಮಸ್ಯೆ ಇದೆ ಕಾಂಟ್ರಾಕ್ಟ್ರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅದಕ್ಕೆ ಅವ್ರಿಗೆ ಹೇಳಿದ್ವಿ ಪ್ರತ್ಯೇಕವಾಗಿ ಹೋಗಿ ಅವರವ್ರ ಅಧ್ಯಕ್ಷರು ಸದಸ್ಯರು ಚರ್ಚೆ ಮಾಡಿ ಅವ್ರು ಪರಿಹಾರ ಮಾಡೋದು ತಿಳಿದ್ವಿ ಮುಂದಿನ ಮೀಟಿಂಗ್ನಾಗ ವರದಿ ತರ್ಚ್ಕೊಡ್ತೀವಿ We'll